ಮಹಾರಾಷ್ಟ್ರದ ಬಸ್ಸನ್ನು ತಡೆದು ಹೋರಾಟ ಮಾಡಲಾಗ್ತಾ ಇದೆ. ಕಲಬುರಗಿಯಲ್ಲಿ ಮಹಾರಾಷ್ಟ್ರದ ಬಸ್ ಇತ್ತು, ಆ ಬಸ್ಸನ್ನು ತಡೆದು ಕನ್ನಡಿಗರು ಮಾಡ್ತಿರುವಂಥ ಹೋರಾಟ.
ಇವತ್ತು ಅವರ ಮಸಿಗೆ
ಮಹಾರಾಷ್ಟ್ರ ಬಸ್ಗೆ ಕಪ್ಪು ಮಸಿಯನ್ನು ಬಳಿದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಜಯ ಕರ್ನಾಟಕ ಸಂಘಟನೆಯ ನೇತೃತ್ವದಲ್ಲಿ ನಡೆದಿರುವಂಥ ಪ್ರತಿಭಟನೆ ಇದು. ಕಲಬುರಗಿ ಜಿಲ್ಲಾ ಅಧ್ಯಕ್ಷ ಮಲ್ಲಿಕಾರ್ಜುನ ಅವರ ನೇತೃತ್ವದಲ್ಲಿ ಮಹಾರಾಷ್ಟ್ರದ ಬಸ್ಸನ್ನು ತಡೆದು ಮಸಿ ಬಳಿದು ವಾರ್ನಿಂಗ್ ಮಾಡಲಾಗಿದೆ. ಕಲಬುರಗಿ ಜಿಲ್ಲೆಯ ಆಳಂದ ರಸ್ತೆಯಲ್ಲಿ ಒಂದು ಘಟನೆ ಆಗಿದೆ. ಚಾಲಕ ನಿರ್ವಾಹಕರ ಮುಖಕ್ಕೆ ಹಳದಿ ಕೆಂಪು ಬಣ್ಣ ಹಚ್ಚಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಈ ಮಹಾರಾಷ್ಟ್ರದಲ್ಲಿ MES ಪುಂಡರ ಹಾವಳಿ ಜಾಸ್ತಿ ಇದೆ.
ನಿರ್ವಾಹಕರಿಗೆ ಮತ್ತು ಚಾಲಕರಿಗೆ ಸುಖ ಸುಮ್ಮನೆ ಹಲ್ಲೆ ಮಾಡೋದನ್ನ ಇವತ್ತು ಮಹಾರಾಷ್ಟ್ರದಲ್ಲಿ ಬಾಳಕುಂದಿ ಆಗಿರ್ಬೋದು, ಸೋಲಾಪುರ ಆಗಿರ್ಬೋದು, ಪುನಾದಲ್ಲಿ ಮಾಡ್ತಾ ಇದ್ದಾರೆ.
ಆಮೇಲೆ ಶಿವಸೇನೆಯ ಪುಂಡರು ಏನಿರ್ತಾರಲ್ಲ ಅವ್ರದ್ದು ಒಂದು ಬೇರೆ ಕಾಟ.
ಆದರೆ ಕನ್ನಡಿಗರು ನಾವು ವಿಶಾಲ ಹೃದಯವಂತರು, ನಾವು ಯಾರ ಮೇಲೆ ದಬ್ಬಾಳಿಕೆ ಮಾಡೋರಲ್ಲ.
ನೋಡಿ, ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ಆ ಬಸ್ಸನ್ನು ಕೂಡ ನೀವು ನೋಡ್ತಾ ಇದ್ರಿ, ಮಹಾರಾಷ್ಟ್ರ ಬಸ್ ಯಾವ ರೀತಿಯಾಗಿದೆ ಅಂಥೇಳಿ.
ಇದೇ ರೀತಿ ಏನಾದ್ರು ಬಂತು ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಇವತ್ತು ನಾವು ನೀವು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದಿರಿ, ನಮ್ಮ ಕಂಡಕ್ಟರ್ ಡ್ರೈವರ್ಗಳನ್ನ ಒಂದು ಏನಪ್ಪಾ ಅಂದ್ರೆ ಅವ್ರ ಮೇಲೆ ಹಲ್ಲೆ ಮಾಡುವಂತ ಕೆಲಸ ಮಾಡ್ತಾ ಇದ್ರೆ, ಆದರೆ ನಾವು ನಿಮಗೆ ಹಲ್ಲೆ ಮಾಡುವಂತ ಹೀನ ಕೃತ್ಯಕ್ಕೆ ನಾವು ಕೈ ಹಾಕುವವರಲ್ಲ.
ಗುಜರಿಗೆ ಹಾಕಿರುವಂಥ ಬಸ್ ಅದು ಪೂರ್ತಿ ತಗಡಿದೆ ಅಂತ ಅನ್ಸುತ್ತೆ. ಆದರೆ ಇಂಥವ್ರಿಗೆ ಈ ರೀತಿಯಾಗಿ ಧಿಮಾಕು ಇದ್ರೆ ಏನು ಹೇಳಬೇಕು ಅಂತೇಳಿ.
ನಾವು ಕುರಿಗಳಲ್ಲ, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ನಮ್ಮ ತಾಕತ್ತನ್ನ ತೋರಿಸ್ಬೇಕಾಗ್ತದೆ.
ಅಟ್ಲೀಸ್ಟ್ ನಮ್ಮವರು ಬಣ್ಣ ಹೊಡೆದಾದ್ರೂ ಕಳಿಸ್ಬೇಕಾಗಿತ್ತು, ಅದನ್ನು ಚೆನ್ನಾಗಾದ್ರೂ ಕಾಣ್ತಾ ಇತ್ತು. ನಮ್ಮ ಸಾರಿಗೆ ವ್ಯವಸ್ಥೆ ಯಾವ ರೀತಿಯಾಗಿದೆ ನೋಡಿದಿರಲ್ಲ, ಕಾಲು ಭಾಗನೂ ಇಲ್ಲ ಅವ್ರದ್ದು.
ಹಾಗಾಗಿ ನಿಮಗೆ ಗೌರವಯುತವಾಗಿ ನಾವು ಶಾಂತಿಯಿಂದ ಸನ್ಮಾನ ಮಾಡ್ತಾ ಇದ್ವಿ. ನಿಮಗೆ ಎಚ್ಚರಿಕೆಯ ಗಂಟೆ.
ಬಸ್ ನೋಡೋಕ್ಕೂ ಆಗಲ್ಲ, ಕುತ್ಕೊಳ್ಳೋಕ್ಕೂ ಆಗಲ್ಲ.
ಇದೇ ರೀತಿ ಏನಾದ್ರೂ
ಅಂಥವರು
ಆದ್ರೆ ನಿಮ್ಮನ್ನು ನಾವು ಬಿಡೋದಿಲ್ಲ ಅಂತಕ್ಕಂಥ ಸಂದೇಶ ಕೊಡ್ತೀವಿ.
ಬೆಳಗಾವಿ ಬೇಕು, ಅದು ಬೇಕು ಅಂಥೇಳಿ ಡಿಮ್ಯಾಂಡ್ ಇಡ್ತಾರಲ್ಲ, ಏನು ಹೇಳಬೇಕು ಅಂಥೇಳಿ ಇಂಥವ್ರಿಗೆ.
ಹಾಗಾಗಿ ನಿಮಗೆ ಶಾಂತಿಯುತ ಪ್ರಿಯರು ಕನ್ನಡಿಗರು ಏನು MESನ ಪುಂಡರು, ಶಿವಸೇನೆಯ ಪುಂಡರು, ಕರ್ನಾಟಕದ ಏನಪ್ಪ ಅಂದರೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಡ್ರೈವರ್ಗಳು ಮತ್ತು ಕಂಡಕ್ಟರ್ ಮೇಲೆ ಒಂದು ಹಲ್ಲೆ ಮಾಡ್ತಕ್ಕಂಥದ್ದು, ಇಲ್ಲೂ ಸುಳ್ಳು ಸುಳ್ಳದ ಪೋಕ್ಸೋ ಕೇಸ್ಗಳನ್ನು ಹಾಕಂಥದ್ದು, ಈ ಕೆಲಸ ಇವತ್ತು ಬೆಳಗಾವಿಯ ಬಾಳೆಕುಂದೆಯಲ್ಲಿ ನಡೀತು. ಅದಲ್ಲದೆ ಇವತ್ತು ಪುನಃ ಅಲ್ಲಿಯೂ ಸಹ ಪುನಾದಲ್ಲಿ ಮತ್ತು ಸೋಲಾಪುರದಲ್ಲಿ ಇಲ್ಲಿನ ನಿರ್ವಾಹಕ ಮತ್ತು ಚಾಲಕರಿಗೆ ಒಂದು ಹಲ್ಲೆಯನ್ನು ಮಾಡಿ ಉದ್ದೇಶ ಅವ್ರನ್ನ ಒತ್ತಡ ಹೇರಿ ನೀವು ಜೈ ಮಹಾರಾಷ್ಟ್ರ ಅನ್ಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಅವ್ರ ಮುಖಕ್ಕೆ ಮಸಿಯನ್ನು ಬಡಿದಿದ್ದಾರೆ. ಕರ್ನಾಟಕ ಸಾರಿಗೆ ಸಂಸ್ಥೆಗೆ ಮಸಿಯನ್ನು ಬಡಿದಿದ್ದಾರೆ. ನಾವು ಕನ್ನಡಿಗರು ವಿಶಾಲ ಮನಸ್ಸಿನವರು. ನಾವು ಯಾವ ರೀತಿ ಅಂದರೆ ಇವತ್ತು ನಾವೆಲ್ಲರನ್ನ ಒಪ್ಕೊಳ್ಳುವಂಥದ್ದು ಕರ್ನಾಟಕ. ಆದರೆ ಇವತ್ತು ನಾವು ಅವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಇವತ್ತು ಈ ಡ್ರೈವರು ಮತ್ತು ಕಂಡಕ್ಟರ್ಗಳಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ನಮ್ಮ ಧ್ವಜದ ಬಣ್ಣವನ್ನು ಹಚ್ಚೋದ್ರೊಂದಿಗೆ ಅವರಿಗೆ ಎಚ್ಚರಿಕೆಯನ್ನು ನೀಡಿದ್ದೀವಿ. ಏನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.